ದಿವಸ ನಮ್ಗೆ ಈ ಎಂ ಕೆ ಹುಬ್ಳಿ ಮತ್ತೆ ಪಾರಿಶ್ವಾಡದ ಮಧ್ಯೆ ಒಂದು ಗದ್ದೆಯಲ್ಲಿ ಗಾಡಿ ಕೊಪ್ಪದ ಹತ್ರ ಒಂದು ಮೃತ ಶವ ಇರೋದ್ರ ಬಗ್ಗೆ ನಮ್ಮ ಒನ್ ಒನ್ ಟು ಎಮರ್ಜೆನ್ಸಿ ರೆಸ್ಪಾನ್ಸ್ ಸಿಸ್ಟಮ್ಗೆ ಕರೆ ಬಂದಿತ್ತು ಆ ಪ್ರಕಾರವಾಗಿ ಪೊಲೀಸರು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿದಾಗ ಒಬ್ಬ ವ್ಯಕ್ತಿಯನ್ನ ಯಾರೋ ತಲೆಗೆ ಕಲ್ಲಿನಿಂದ ಜಜ್ಜಿ ಜಜ್ಜಿ ಸಾಯಿಸಿರೋದು ಕಂಡು ಬರುತ್ತೆ ಆ ಪ್ರಕಾರವಾಗಿ ಒಂದು ಕೊಲೆ ಪ್ರಕರಣ ನಮ್ಮ ಪೊಲೀಸರು ಮೃತನಾದ ಶಿವನಗೌಡ ಪಾಟೀಲನ ಸಹೋದರನ ಕಡೆಯಿಂದ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ರಿಜಿಸ್ಟರ್ ಮಾಡಿರ್ತಾರೆ ಆ ಪ್ರಕರಣದಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ನಮ್ಮ ಖಾನಾಪುರ ಪೊಲೀಸರು ಬೈಲೊಂಗಲ್ ಡಿ ಎಸ್ ನೇತೃತ್ವದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಇಲ್ಲಿ ಕೊಲೆ ಮಾಡಿಬಿಟ್ಟು ಆರೋಪಿ ತಪ್ಪಿಸಿಕೊಂಡು ಹೋಗೋ ಉದ್ದೇಶದಿಂದ ತನ್ನ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಬೇರೆ ಊರಿಗೆ ಹೋಗ್ತಾ ಇದ್ದ ಈಗ ತಾನೇ ಆ ವ್ಯಕ್ತಿಯನ್ನ ಗುಲ್ಬರ್ಗಾದಲ್ಲಿ ನಮ್ಮ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ಈಗಾಗ್ಲೇ ಆ ವ್ಯಕ್ತಿನೇ ಈಗಾಗಲೇ ಈಗಾಗ್ಲೇ ನಮಗೆ ಸಿಕ್ಕಿರ್ತಕ್ಕಂಥ ವ್ಯಕ್ತಿ ಹೆಸರು ಬಸಪ್ಪ ಹೊಸಟ್ಟಿ ಅಂತ ಹೇಳಿ ಪಕ್ಕದ ಬಿಡಿ ಗ್ರಾಮದವನು ಈಗಾಗ್ಲೇ ಈ ಕೊಲೆಯನ್ನ ತಾನೇ ಮಾಡಿರೋದಾಗಿ ಒಪ್ಪಿಗೆಯನ್ನ ಒಪ್ಪಿಗೆ ಹೇಳಿಕೆಯನ್ನ ಹೇಳಿರ್ತಾನೆ ಆ ವ್ಯಕ್ತಿನ ನಾವು ಈಗ ಖಾನಾಪುರಕ್ಕೆ ತಂದು ಮಾನ್ಯ ನ್ಯಾಯಾಲಯದ ಮುಂದೆ ಒಪ್ಪಿಸಿ ಮತ್ತೆ ನಮ್ಮ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಮುಂದಿನ ವಿಚಾರಣೆಯನ್ನು ಕೈಗೊಳ್ತೀವಿ ಈ ವ್ಯಕ್ತಿ ಮೊನ್ನೆ ದಿವಸ ಇವನನ್ನು ಅವರ ಮನೆಯಿಂದ ಕರೆದುಕೊಂಡು ಹೋಗಿ ನಂತರ ಒಂದು ಕಡೆ ಚೆನ್ನಾಗಿ ಅವನಿಗೆ ಕುಡಿಸಿ ಮತ್ತೊಂದು ಕಡೆ ಅವನಿಗೆ ಚೆನ್ನಾಗಿ ಊಟ ಮಾಡಿಸಿ ವಾಪಸ್ಸು ಕರೆದುಕೊಂಡು ಆ ಜಮೀನ್ ಹತ್ರ ಕೊಲೆ ಮಾಡಿರುವುದಾಗಿ ಮೇಲ್ನೋಟಕ್ಕೆ ಪ್ರಾಥಮಿಕ ತನಿಖೆಯಲ್ಲಿ ಅಂಶ ಇನ್ನು ಅವನ ಜೊತೆ ಮತ್ತೆ ಯಾರಾದ್ರೂ ಇರಬಹುದು ಅನ್ನೋ ಸಂದೇಹ ನಮ್ಗೆ ಇದೆ ಅವನ ಮುಂದಿನ ವಿಚಾರಣೆಯಲ್ಲಿ ನಾವು ಆ ವಿಚಾರವನ್ನ ಸ್ಪಷ್ಟಪಡಿಸ್ತೀವಿ ಈ ಕಾರಣ ಈಗ ಸದ್ಯಕ್ಕೆ ನಮ್ಗೆ ಇನ್ನೂ ಗೊತ್ತಾಗಿಲ್ಲ ಅದು ಅವನ್ನ ನಾವು ನ್ಯಾಯಾಂಗ ಮಾನ್ಯ ನ್ಯಾಯಾಲಯದ ಅನುಮತಿ ಪಡೆದು ನಾವು ಮತ್ತೆ ಅವನ್ನ ನಮ್ಮ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತೀವಿ ಸದ್ಯಕ್ಕೆ ನಮ್ಮ ಸಂಶಯಾಸ್ಪದ ವ್ಯಕ್ತಿ ಏನಿದಾನೆ ಅವನು ಅವನನ್ನ ನಮ್ಮ ಪೊಲೀಸರು ಇಲ್ಲಿಗೆ ಕರೆದುಕೊಂಡು ಬರ್ತಾ ಇದ್ದಾರೆ ಅಲ್ಲ ಸದ್ಯಕ್ಕೆ ನಾವು ಇನ್ನು ಅವನಿಗೆ ಹೆಚ್ಚಿನ ತನಿಖೆಗೆ ಒಳಪಡಿಸ್ಕೊಳ್ಳೋ ಅವಶ್ಯಕತೆ ಇರೋದ್ರಿಂದ ಯಾರಿದ್ದಾರೆ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ ಇನ್ನು ಗೊತ್ತಾಗಿದೆ ಸರ್ ರೀಲ್ಸ್ಗಳು ವೈರಲ್ ಆಗ್ತಾ ಬೆಳಿಗ್ಗೆ ನಾನು ಕೆಲವೊಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಕೆಲವೊಂದು ಯುವಕರು ಕೈಯಲ್ಲಿ ಮಚ್ಚು ಮತ್ತೆ ಮೇಲ್ನೋಟಕ್ಕೆ ಆಟಿಕೆ ಪಿಸ್ತೋಲ್ ಅನ್ನ ವಸ್ತುಗಳನ್ನ ಹಿಡ್ಕೊಂಡು ರೀಲ್ಸ್ಗಳನ್ನ ಮಾಡೋದನ್ನ ನೋಡಿದೀನಿ ಈಗಾಗಲೇ ನಾವು ಹಲವಾರು ಬಾರಿ ಈ ರೀತಿ ಸಾಮಾಜಿಕ ಮಾಧ್ಯಮಗಳಲ್ಲಿ ರೀಲ್ ಆಗಿರ್ಲಿ ಯಾವುದೇ ಕಾರಣಕ್ಕಾಗ್ಲಿ ಈ ರೀತಿಯ ಆಯುಧಗಳನ್ನು ಪ್ರದರ್ಶಿಸಲು ತಪ್ಪು ಅಂತ ಹೇಳಿದ್ದೀವಿ ಮತ್ತೆ ಇತ್ತೀಚಿನ ನಾವು ಕೂಡ ನೋಡಿದಿರಿ ಮಾಧ್ಯಮಗಳು ಕೂಡ ಬೇರೆ ಬೆಂಗಳೂರಲ್ಲಿ ಆಗಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ವ್ಯಕ್ತಿಗಳನ್ನು ಕೂಡ ಬಂಧಿಸಲಾಗಿತ್ತು ಇದೇ ವಿಚಾರವಾಗಿ ಈಗಾಗಲೇ ಆ ರೀಲ್ಗಳನ್ನು ನೋಡಿ ನಮ್ಮ ಪೊಲೀಸರಿಗೆ ಆ ವ್ಯಕ್ತಿಗಳನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿಕ್ಕೆ ಹೇಳಿದ್ದೀನಿ ಮತ್ತೆ ತಮ್ಮಗಳ ಮುಖಾಂತರ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ ಈ ರೀತಿ ರೀಲ್ಸ್ಗಳಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ರೀತಿ ಪ್ರಮುಖ ಮಾರಕಸ್ತಗಳನ್ನ ಹಿಡಿದುಕೊಂಡು ರೀಲ್ಗಳು ಮಾಡೋದು ಕಾನೂನು ಪ್ರಕಾರ ಅಕ್ಷಮೆ ಅಪರಾಧ ಆಗುತ್ತೆ ಅನವಶ್ಯಕವಾಗಿ